ವೀಕ್ಷಕರೇ ನಮಸ್ಕಾರ, ನಾನು ರಾಘವೇಂದ್ರ ಗುಡಿ. ಇವತ್ತು ಅತ್ಯಂತ ಖಾರವಾಗಿ ಪ್ರಶ್ನೆಯನ್ನ ಮಾಡುವಂತಹ ಸಂದರ್ಭ ಬಂದಿದೆ. ಕರ್ನಾಟಕದಲ್ಲಿ ಕನ್ನಡ ಮಣ್ಣಿನಲ್ಲಿ ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದ್ರೆ ಯಾರು ಕಣ್ಣು ಮುಚ್ಕೊಂಡು ಕುಳಿತುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಕನ್ನಡ ಮಕ್ಕಳ ಭವಿಷ್ಯಕ್ಕೆ KPSC, Karnataka ಸರ್ಕಾರ ಕೊಳ್ಳಿ ಇಡ್ತಾ ಇದ್ದಾವ ಅಂತ ಪ್ರಶ್ನೆ ಮೂಡ್ತಾ ಇದೆ. ಸರ್ಕಾರಕ್ಕೆ ಕಣ್ಣಿದ್ರು ಕಣ್ಣು ಕಾಣಿಸ್ತಾ ಇಲ್ವಾ? ಕಿವಿ ಇದ್ರು ಕಿವಿ ಕೇಳಿಸ್ತಾ ಇಲ್ವಾ? ಅಥವಾ ಜಾಣ ಮರಳು ಕಾಣ್ತಾ ಇದೆಯಾ? ಇಂಥ ಪ್ರಶ್ನೆಯನ್ನ ಮೂಡೋದಕ್ಕೆ ಕಾರಣ ಆಗಿರುವಂಥದ್ದು ಇತ್ತೀಚೆಗೆ KPSCಯಲ್ಲಿ ನಡೆದಂತ ಕರ್ಮಕಾಂಡ ಅಂತ. ಅಲ್ಲಿ ಯಾವ ರೀತಿಯಾಗಿ ತರ್ಜುಮೆಯನ್ನ ಮಾಡಲಾಗಿತ್ತು, ಯಾವ ರೀತಿಯಾದಂಥ ಕ್ವಶನ್ ಪೇಪರ್ ಅನ್ನ ಕೊಡಲಾಗಿತ್ತು, ಯಾಕಿಷ್ಟು ವಿವಾದ ಅಂತ ಹೇಳಿ ಇವತ್ತು ಇಡೀ ರಾಜ್ಯದ ಯುವ ಜನತೆ ಪ್ರಶ್ನೆಯನ್ನ ಮಾಡ್ತಾ ಇದೆ. ಹಾಗಿದ್ರೆ ಏನ್ ಆಗ್ತಾ ಇತ್ತು, ಏನ್ ಆಗ್ತಾ ಇದೆ, ಅದರ ಬಗ್ಗೆ ಒಂದು ಮುನ್ನೋಟವನ್ನ ಹರಿಸೋದಾದ್ರೆ ನಾವು ನೋಡ್ತೀವಿ. ಇದು ಇತ್ತೀಚೆಗೆ ನ್ಯೂಸ್ 18 ಕನ್ನಡ ವೆಬ್ಸೈಟ್ನಲ್ಲಿ ಬಂದಂತ ಸುದ್ದಿ. ಲಕ್ಷಾಂತರ ಕನ್ನಡ ಮಕ್ಕಳ ಭವಿಷ್ಯಕ್ಕೆ ಕೊಳ್ಳಿಯನ್ನ ಇಟ್ಟಂತಹ KPSC, Siddaramaiah ಸರ್ಕಾರಕ್ಕೆ ಕಣ್ಣು ಕಿವಿ ಇಲ್ಲವಾ? ಇದೊಂದೇ ಅಲ್ಲ, KAS prelims 2024 KPSCಯಿಂದ ಕನ್ನಡದ ಕಗ್ಗೊಲೆ, ಕನ್ನಡ ಅಭ್ಯರ್ಥಿಗಳಿಗಾಗಿ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಸುದ್ದಿಯನ್ನ ಕೂಡ ಮಾಡಿದ್ವಿ. ಜೊತೆಗೆ ಕನ್ನಡದ ಕಗ್ಗೊಲೆಗೆ ಕನ್ನಡಿಗರ ಆಕ್ರೋಶ, KPSC ಕರ್ಮಕಾಂಡ ವಿರುದ್ಧ ಸಿಡಿದೆದ್ದ ಅಭ್ಯರ್ಥಿಗಳು ಅಂತ ಮತ್ತೊಂದು ಸುದ್ದಿಯನ್ನ ಮಾಡಿದ್ವಿ. ಹಾಗಾದ್ರೆ ನಿರಂತರವಾಗಿ ಈ ರೀತಿಯಾದಂತಹ ವರದಿಯನ್ನ ನ್ಯೂಸ್ 18 ಕನ್ನಡ ವೆಬ್ಸೈಟ್ನಲ್ಲಿ ಯಾಕೆ ಪ್ರಕಟವನ್ನ ಮಾಡ್ತಾ ಇದ್ವಿ ಗೊತ್ತಾ? ಅದಕ್ಕೆ ಕಾರಣವಾದಂತಹ ವಿಚಾರವೇನು? ನಾನು ನಿಮಗೆ ಕೆಲವು ವಿಷಯವನ್ನ ತೋರಿಸ್ತಾ ಹೋಗ್ತೇನೆ. ಇದು ಇತ್ತೀಚೆಗಿನ ಪ್ರಿಲಿಮ್ಸ್ನಲ್ಲಿ ಕೇಳಿದಂಥ ಪ್ರಶ್ನೆಗಳ ಒಂದು ಮಾದರಿ ಅಂತ ಹೇಳಲಾಗ್ತಾ ಇದೆ. ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತಹ ವಿಷಯ. ಇದರಲ್ಲಿ ನಾವು ಗಮನಿಸಬಹುದಾಗಿದೆ ಯಾವ ರೀತಿಯಾದಂಥ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ ಅಂತೇಳಿ. ಇಲ್ಲಿ ಇಂಗ್ಲಿಷ್ನಲ್ಲಿ ಸರಿಯಾದಂಥ ಪ್ರಶ್ನೆಗಳಿದ್ದಾವೆ, ಆದರೆ ಕನ್ನಡದ ತರ್ಜುಮೆ ಮಾಡುವಂತಹ ಸಂದರ್ಭದಲ್ಲಿ ಓನ್ಲಿ 3 ಸ್ಟೇಟ್ಮೆಂಟ್ಸ್ are correct ಅಂತ ಇಲ್ಲಿ ಹೇಳ್ತಾ ಇದ್ರೆ, ಕನ್ನಡಕ್ಕೆ ಬಂದಾಗ 4 ಹೇಳಿಕೆ ಮಾತ್ರ ಸರಿಯಾಗಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ಯಾರಿಗೆ ಇಂಗ್ಲಿಷ್ ಸರಿಯಾಗಿ ಬರೋದಿಲ್ವೋ, ಕನ್ನಡ ಮೀಡಿಯಂನಿಂದ ಬಂದಿದ್ದಾರೋ, ಕರ್ನಾಟಕದಲ್ಲಿ ಕೆಲಸವನ್ನ ಮಾಡಬೇಕು ಅಂತ ಬಯಸ್ತಾ ಇದ್ದಾರೋ, ಕನ್ನಡದ ಅಧಿಕಾರಿ ಆಗ್ಬೇಕಂತ ಬಯಸ್ತಾ ಇದ್ದಾರೋ, ಅವ್ರು ಏನ್ ಮಾಡಬೇಕು? ಇಂಗ್ಲಿಷ್ ಅನ್ನ ರೆಫರ್ ಮಾಡಬೇಕಾ, ಕನ್ನಡವನ್ನ ರೆಫರ್ ಮಾಡಬೇಕಾ? ಇದರಲ್ಲಿ ಉತ್ತರ ಯಾವುದು ಸರಿಯಾಗಿರುತ್ತೆ? ಮತ್ತೊಂದು, ಇಲ್ಲಿ ರಾಮಸ್ವಾಮಿ ಹುಲ್ಕೋಡು ಅಂತ ಇವರು ಕೂಡ ಪತ್ರಕರ್ತರಾಗಿದ್ದಂಥವ್ರು, ಸಾಕಷ್ಟು ಸಮಯ ವಿದ್ಯಾರ್ಥಿ ಪತ್ರಿಕೆಯನ್ನು ನಡೆಸ್ತಾ ಇದ್ದಂಥವ್ರು, ಅವರು ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ, ಅಯ್ಯೋ ದೇವರೇ, ರಾಜ್ಯ ಸರ್ಕಾರಕ್ಕೂ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಬೇಡವಾದ್ರಿ ಅಂತ ಹೇಳಿ. ಅದಕ್ಕೆ ಕಾರಣವಾಗಿ ಅವರು ಕೂಡ ಇಲ್ಲಿ ಉದಾಹರಣೆಯಾಗಿ ಎರಡು ಇಮೇಜ್ ಅನ್ನ ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ. ಈ ಇಮೇಜ್ ಅಲ್ಲಿ ಇರ್ತಕ್ಕಂಥ ವಿಚಾರವನ್ನ ನೋಡೋದಾದ್ರೆ, ಇದನ್ನ ಓದ್ತಾ ಇದ್ರೆ ಅತ್ಯಂತ ಕಲ್ಲು ಸಕ್ಕರೆ ಅಂತ ಸಿಹಿಯಾದಂಥ ಕನ್ನಡ ಕಬ್ಬಿಣದ ಕಡಲೆಯ ಅಂತ ಹೇಳಿ ಪ್ರಶ್ನೆ ಮೂಡುತ್ತೆ. ನಾನು ನಿಮಗೆ ಓದಿ ಹೇಳ್ತೀನಿ, ನೀವೇ ತಿಳ್ಕೊಳ್ತೀರಾ ಯಾವ ರೀತಿಯಾದಂಥ ಪ್ರಶ್ನೆ ಇದೆ ಇಲ್ಲಿ, ಯಾವ ರೀತಿಯಾದಂಥ ವಿವರವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ.
ನಿರ್ದೇಶನ: ಕೆಳಗಿನ ವಾಕ್ಯವೃಂದವನ್ನ ಓದಿ ಮತ್ತು ಕೆಳಗೆ ನೀಡಲಾದ 4 ಹೇಳಿಕೆಗಳ ಪ್ರತಿ ಗುಂಪು ಈ ವಾಕ್ಯವೃಂದದ ಹಿನ್ನೆಲೆಯಲ್ಲಿ ಹೆಚ್ಚು ಸಮೀಪವಾಗಿರಬಹುದಾದಂಥ ಒಂದು ಹೇಳಿಕೆಯನ್ನ ಒಳಗೊಂಡಿರುತ್ತದೆ ಮತ್ತು ಪ್ರಶ್ನೆಗಳಿಗೆ ಉತ್ತರಿಸಿ. ವಾಕ್ಯವೃಂದ ಯಾವ ಹೊಸ ಶಬ್ದವನ್ನು ಹುಟ್ಟಾಕಿದ್ದಾರೆ ಇವರು? ಅದಷ್ಟೇ ಅಲ್ಲ, ಮುಂದೆ ಹೋಗುತ್ತೆ. ಸಂತೋಷದ ಭೌತಿಕ ಪರಿಸ್ಥಿತಿಗಳು ಅಂದರೆ ಆರೋಗ್ಯ ಮತ್ತು ಸಾಕಷ್ಟು ಆದಾಯವನ್ನು ಹೊಂದಿರುವ ಅನೇಕ ಜನರಿದ್ದಾರೆ ಮತ್ತು ಅದೇನೇ ಇದ್ದರೂ ಅವರು ತೀವ್ರವಾಗಿ ಅತೃಪ್ತರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದು ತಪ್ಪು ಹೇಗೆ ಬದುಕಬೇಕೆಂಬುದರ ಬಗೆಗಿನ ಒಂದು ತಪ್ಪು ಸಿದ್ಧಾಂತಕ್ಕೆ ಹೊಣೆಯಾಗಿದ್ದಿದ್ದರೆ ಹೇಗೋ ಹಾಗೆ ಅದು ತಪ್ಪೆಂದು ತೋರುತ್ತದೆ. ಯಾವ ಸೀಮೆ ಕನ್ನಡ ಸ್ವಾಮಿ? ಸಿಂಪಲ್ ಆಗಿ ಕೊಡುವಂತಹ ವಿಚಾರವನ್ನ ಇಷ್ಟು ಕಠಿಣವನ್ನ ಮಾಡುವಂತ ಅವಶ್ಯಕತೆ ಇರುತ್ತಾ? ಓಕೆ, ಅಲ್ಲಿ KAS ಅಧಿಕಾರಿ ಆಗ್ತಾರೆ, ಹೀಗಾಗಿ ನಾವು ಕಠಿಣ ಕನ್ನಡವನ್ನ ಕೊಡ್ತೀವಿ ಅಂದ್ರೆ ಆ KAS ಅಧಿಕಾರಿ ಹತ್ರ ಬರ್ತಿರುವಂತ ಜನಸಾಮಾನ್ಯರು ಕೂಡ ಕಠಿಣವಾದಂಥ ಕನ್ನಡದಲ್ಲಿ ಮಾತಾಡುವಂಥವರ? ಹೋಗ್ಲಿ, ಯಾವ ಸೀಮೆಯ ಕನ್ನಡ ಅಂತ ಇದು? ಇದರಲ್ಲಿ ಗ್ರಾಂಥಿಕ ಕನ್ನಡ ಇದೆಯಾ ಅಥವಾ ಆಡು ಭಾಷೆಯ ಕನ್ನಡ ಇದೆಯಾ? ಇಲ್ಲಿ ತರ್ಜುಮೆ ಮಾಡುವಾಗಲೇ ಆಗಿರ್ತಕ್ಕಂಥ ಎಡವಟ್ಟು ನೇರವಾಗಿ ಕಾಣಿಸ್ತಾ ಇದೆ. ಇದು ಕೇವಲ ನಾನು ಒಂದು ನುಡಿಯನ್ನ ಓದಿದ್ದು, ಬೇರೆಯನ್ನ ಓದ್ತಾ ಇದ್ರೆ ಎಲ್ಲರೂ ತಲೆ ಕೆಟ್ಟು ಹೋಗುತ್ತೆ, ಆ ರೀತಿಯಾದಂಥ ಪದಗಳನ್ನ ಪೋಣಿಸಿದ್ದಾರೆ ಇಲ್ಲಿ. ಇನ್ನ ಇಲ್ಲಿ ಜಹೋಮ ತಿಪ್ಪೇಸ್ವಾಮಿ ಅನ್ನುವಂಥವ್ರು ಕೂಡ ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ, ಒಂದು ಪ್ರಶ್ನೆಯನ್ನ ಮಾಡ್ತಾರೆ. 3 = 4, 3 ಅಂದ್ರೆ 4 ಅಂತ ಹೇಳಿ. ನಾನು ಅವಾಗಲೇ ನಿಮಗೆ ತೋರಿಸ್ತಾ ಇದ್ನಲ್ಲ ಯಾವ ರೀತಿ ಅಂತ ಎಡವಟ್ಟನ್ನ ಮಾಡಿದ್ರು. 4 ಹೇಳಿಕೆಗಳು ಮಾತ್ರ ಸರಿಯಾಗಿದ್ದಾವೆ, ಓನ್ಲಿ 3 ಸ್ಟೇಟ್ಮೆಂಟ್ಸ್ are correct ಅಂತ. ಕನ್ನಡವನ್ನ ರೆಫರ್ ಮಾಡಬೇಕಾ, ಇಂಗ್ಲಿಷನ್ನ ರೆಫರ್ ಮಾಡಬೇಕಾ? ಒಂದರಲ್ಲಿ 3 ಅಂತಾರೆ, ಒಂದರಲ್ಲಿ 4 ಅಂತಾರೆ, ಯಾವ್ದು ಸರಿ? ಹೇಗೆ ಉತ್ತರವನ್ನು ಕೊಡುವಂಥದ್ದು? ಇಂಗ್ಲಿಷ್ನಲ್ಲಿ ಸರ್ವರ್, ಕನ್ನಡದಲ್ಲಿ ನರ್ವರ್, KPSC ಕರ್ಮಕಾಂಡ ಅಂತ ಅವರು ಕೂಡ ಟ್ವೀಟ್ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಗಮನಿಸ್ತೀವಿ, ಒಂದು ಬ್ಲಾಕ್ ಚೈನ್ ಡೇಟಾಬೇಸ್ ಅನ್ನ ಪೀರ್ ಟು ಪೀರ್ ನೆಟ್ವರ್ಕ್ ಮತ್ತು ವಿತರಿಸಿದ ಟೈಮ್ ಸ್ಟ್ಯಾಂಪಿಂಗ್ ನರ್ವರ್ ಅನ್ನು ಬಳಸಿಕೊಂಡು ಸ್ವಾಯತ್ತವಾಗಿ ನಿರ್ವಹಿಸಲಾಗುತ್ತದೆ. ಯಾರಿಗ ಅರ್ಥ ಆಗತ್ರಿ ಇದು? ಈ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ರೆ ಗಣೇಶನ ಮದುವೆಯಲ್ಲಿ ಅನಂತ್ನಾಗ್ ಹೇಳಿದಂತ ಒಂದು ಡೈಲಾಗ್ ನೆನಪಾಗುತ್ತೆ. ಇಲ್ಲಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಸೆನ್ಸರ್ ಮಾಡಬೇಕಾಗತ್ತೆ, ಅಲ್ಲ ಬೀಪ್ ಹಾಕ್ಬೇಕಾಗತ್ತೆ. ಆ ರೀತಿಯಾಗಿರ್ತಕ್ಕಂಥ ಕರ್ಮಕಾಂಡದ ಪ್ರಶ್ನೆಗಳನ್ನ ಕೇಳ್ತಾರೆ. ಅದನ್ನ ಇಂಗ್ಲಿಷ್ನಲ್ಲಿ ಓದಾಗ ಅರ್ಥ ಆಗೋದೇನೆಂದ್ರೆ, blockchain database in manage automatically using a peer to peer network and distributed time stamping server ಅಂತ. ಸರ್ವರು, ನರ್ವರು, ಅದನ್ನ ಕನ್ನಡದಲ್ಲಿ ಕೊಡುವಂತ ಸಂದರ್ಭದಲ್ಲಿ ಒಂದು ಬ್ಲಾಕ್ ಚೈನ್ ಡೇಟಾಬೇಸ್ ಅನ್ನ peer to peer, peer to peer ಅಂದ್ರೆ ಅರ್ಥ ಏನಾಗುತ್ತೆ? ಕನ್ನಡದಲ್ಲಿ ಯಾಕೆ ಕೊಡಬೇಕಿತ್ತು? ಇಂಗ್ಲೀಷಲ್ಲಿ ಒಂದೇ ಪತ್ರಿಕೆ ನಡೆಸಿದ್ರೆ ಆಗ್ತಾ ಇತ್ತಲ್ಲ. ಕನ್ನಡ ಮೀಡಿಯಂನವರು ಕನ್ನಡದಿಂದ ಬಂದಂಥವ್ರಿಗೆ ನೀವೇ ಅಲ್ಲೊಂದು ಬೋರ್ಡ್ ಹಾಕ್ಬಿಟ್ಟಿದ್ರೆ ಇಲ್ಲಿ ಕನ್ನಡ ಮೀಡಿಯಂನವರಿಗೆ ಕನ್ನಡದವರಿಗೆ ಪ್ರವೇಶವಿಲ್ಲ, ಮುಗಿದೋಗ್ಬಿಡ್ತಾ ಇತ್ತು. ಈ ಬ್ರಿಟಿಷ್ ಆಗ್ತಾ ಇದ್ರಲ್ಲ, Indians and dogs are not allowed ಅಂತ. ನೀವು ಕರ್ನಾಟಕದಲ್ಲೇ ಕರ್ನಾಟಕ ಸರ್ಕಾರದವರು KPSC ಅವರು ಈ ರೀತಿ ಆದ್ರೂ ಮಾಡಿಬಿಡ್ಬೇಕಿತ್ತು. ಯಾಕೆ ಒಂದು ನಿರೀಕ್ಷೆಯನ್ನ ಮೂಡಿಸಿ ಅಷ್ಟು ಪ್ರಿಪರೇಷನ್ ಆಗಿ ಬಂದಂತ ಯುವಕರ ಬಾಳಿಗೆ ಕೊಳ್ಳಿಯನ್ನು ಇಡುವಂತ ಪ್ರಯತ್ನವನ್ನು ಮಾಡಬೇಕಿತ್ತು? ಆ ಪರೀಕ್ಷೆ ನಡೆಯೋದು ಯಾವತ್ತೂ ಒಂದು ದಶಕಕ್ಕೊಂದು 5 ವರ್ಷಕ್ಕೊಂದು ಬಾರಿ ಆ ಪರೀಕ್ಷೆ ನಡೆಸ್ತೀರಿ. ಆ ನಡೆಸುವಂತ ಪರೀಕ್ಷೆಯನ್ನು ಈ ರೀತಿಯಾಗಿ ಎಡವಟ್ಟನ್ನ ಮಾಡಿ ಹಾಕುವಂಥದ್ದು. ಇದೇ ಕಾರಣದಿಂದಾಗಿ ಏನಾಗುತ್ತೆ, ಇದೆಲ್ಲ ಈ ರೀತಿ ಕರ್ಮಕಾಂಡದ ವಿರುದ್ಧ ಕೊನೆಗೆ ಕರ್ನಾಟಕದ ಯುವಕರು ಸಿಡಿದೇಳಬೇಕಾಗತ್ತೆ. ಒಂದು ರೀತಿಯಿಂದ ಟ್ವಿಟರ್ ಅಭಿಯಾನವನ್ನ ಮಾಡ್ತಾರೆ KPSC ಮೋಸ ಅಂತ ಹೇಳಿ.
ಕನ್ನಡ ಮಕ್ಕಳಿಗೆ ಮೋಸ, ಕೆಪಿಎಸ್ಸಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಕನ್ನಡ ಭಾಷೆಗೆ ಮೋಸ, ಪ್ರಶ್ನೆ ಪತ್ರಿಕೆಗಳಲ್ಲಿ ತಪ್ಪುಗಳು, ಕನ್ನಡಿಗರಿಗೆ ಅನ್ಯಾಯ, ಹ್ಯಾಶ್ ಟ್ಯಾಗ್ ಕೆಪಿಎಸ್ಸಿ ಮೋಸ, ಕೆಪಿಎಸ್ಸಿ ರೀ ಎಕ್ಸಾಮ್ ಅಂತೇಳಿ ಒಂದು ಹ್ಯಾಶ್ ಟ್ಯಾಗ್ ಅನ್ನು ಕ್ರಿಯೇಟ್ ಮಾಡಿ ನಿರಂತರವಾಗಿ ನಿನ್ನೆ ಟ್ವೀಟ್ ಅಭಿಯಾನವನ್ನ ಮಾಡಲಾಗುತ್ತೆ. ಆ ಟ್ವೀಟ್ ಅಭಿಯಾನದಲ್ಲಿ ಸುಮಾರು 45,000 ಜನ ಟ್ವೀಟ್ ಮಾಡ್ತಾರೆ. ಎಕ್ಕ ಮಕ್ಕ ಉಗುರು ಹಾಕ್ತಾರೆ ಇವರಿಗೆ. ಹಾಗಿದ್ರೆ ಕರ್ನಾಟಕ ಸರ್ಕಾರ ಇದರಲ್ಲಿ ಯಾವ್ದಾದ್ರು ಒಂದು ಸ್ಟೇಟ್ಮೆಂಟ್ ಅನ್ನು, ಅಧಿಕೃತವಾದ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆಯಾ ಇಲ್ಲಿವರೆಗೂ ಅಂದ್ರೆ ಯಾರು ಮಾತಾಡ್ತಿಲ್ಲ. ಶಿಕ್ಷಣ ಸಚಿವರು ನನಗೆ ಕನ್ನಡ ಓದೋದಕ್ಕೆ ಬರೋದಿಲ್ಲ ಅಂತ ಅವತ್ತು ಹೇಳಿಕೆಯನ್ನ ಕೊಟ್ಟಿದ್ರು. ಅವರಿಗೆ ಅರ್ಥ ಆಗ್ಲಿ ಅಂತ ಇಂಗ್ಲಿಷ್ನಲ್ಲಿ ಏನಾದ್ರು ಕೊಟ್ಟಿದ್ದಾರಾ? ಅದನ್ನಾದ್ರೂ ಸ್ಪಷ್ಟವಾಗಿ ಹೇಳಬೇಕು. ಓಕೆ, ಕೆಪಿಎಸ್ಸಿ ಸಂಬಂಧಪಟ್ಟಂತವ್ರು ಯಾರಾದ್ರೂ ಅದಕ್ಕೆ ಒಂದು ಅಧಿಕೃತವಾದ ಸ್ಟೇಟ್ಮೆಂಟ್ ಕೊಡ್ತಾರಾ? ಇಲ್ಲ. ಯಾವಾಗ ಈ ಪ್ರತಿಭಟನೆ ಜೋರಾಗುತ್ತೆ, ನ್ಯೂಸ್ 18 ಕನ್ನಡದ ವೆಬ್ಸೈಟ್ನಲ್ಲೂ ನಿರಂತರವಾಗಿ ಸುದ್ದಿಗಳು ಪ್ರಕಟವಾಗೋದಕ್ಕೆ ಶುರುವಾಗುತ್ತೆ. ಆಗ ಒಬ್ಬೊಬ್ಬರಾಗಿ ಎಚ್ಚೆತ್ತುಕೊಳ್ಳೋದಕ್ಕೆ ಶುರುವಾಗ್ತಾರೆ. ಈ ಒಂದು ಹೋರಾಟದ ಮೂಲಕ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ದೊಡ್ಡ ಹೆಸರನ್ನ ಮಾಡಿದಂಥವ್ರು ಕಾಂಗ್ರೆಸ್ನ ಇವತ್ತು ಸ್ಪೋಕ್ ಪರ್ಸನ್ ಆಗಿದ್ದಾರೆ ಭವ್ಯ ಅವರು ಕೂಡ ಮಾತನಾಡಿದ್ರು. ನಿಕೇತ್ ರಾಜ್ ಮೌರ್ಯ ಅವರು ಕೂಡ ನಾವು ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತೇಳಿ ಇವತ್ತೊಂದು ಟ್ವೀಟ್ ಅನ್ನ ಮಾಡಿದ್ರು. ಪ್ರಯತ್ನವನ್ನ ಮಾಡಬೇಕಾ? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗತ್ತಾ? ಯಾವಾಗ ಈ ರೀತಿಯಾದಂತಹ ಒಂದು ಅಭಿಯಾನ ಜೋರಾಗುತ್ತೆ, ನ್ಯೂಸ್ 18 ಕನ್ನಡ ವೆಬ್ಸೈಟ್ನಲ್ಲೂ ಪ್ರಶ್ನೆಗಳನ್ನ ಮಾಡೋದಕ್ಕೆ ಶುರುವಾಗುತ್ತೆ, ಆಗ ಕರ್ನಾಟಕ ಸರ್ಕಾರ ಅಥವಾ ಕೆಪಿಎಸ್ಸಿ ಇಂದ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಅದು ಇನ್ನೂ ಹಾಸ್ಯಾಸ್ಪದವಾಗಿರುವಂಥದ್ದು. ಯಾಕಂದ್ರೆ ನಾವಿಲ್ಲಿ ನೋಡ್ತಾ ಇದ್ದೀವಿ, ಪ್ರಕಟಣೆಯನ್ನ ಮಾಡಿದ್ದಾರೆ. ಆ ಪ್ರಶ್ನೆ ಪತ್ರಿಕೆಯನ್ನ ಕಣ್ಣು ತೆಗೆದು ನೋಡಿದ್ರೆ ಸಾಕು, ಅದರಲ್ಲಿ ಏನೆಲ್ಲ ತಪ್ಪುಗಳಿದೆ. ಒಬ್ಬ ಕನ್ನಡ ಬರುವಂತಹ ಏಳನೆಯ ತರಗತಿಯ ವಿದ್ಯಾರ್ಥಿನೋ ವಿದ್ಯಾರ್ಥಿನಿಯನ್ನ ಕರೆದು ಇದರಲ್ಲಿ ತಪ್ಪು ಏನಿದೆ ಹೇಳ್ರಪ್ಪ ಅಂತ ಹೇಳಿದ್ರೆ ಅವರೇ ಹೇಳ್ತಾರೆ, ಇಲ್ಲ ಇವ್ರಿಗೆ ಅದು ಬೇಡ, ಟೈಮ್ ಡಿಲೇ ಮಾಡ್ಬೇಕು, ಮತ್ತಷ್ಟು ತೊಂದರೆಯನ್ನ ಕೊಡ್ಬೇಕು. ಅದಕ್ಕೆ ಏನ್ ಕೊಡ್ತಾರೆ, ಒಂದು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ಲೋಕಸೇವಾ ಆಯೋಗ ಕಚೇರಿ, ಉದ್ಯೋಗ ಸೌಧ, ಬೆಂಗಳೂರು, ದಿನಾಂಕ 29/8/2029. ಅವತ್ತೊಂದು ಪ್ರಕಟಣೆ ಬರುತ್ತೆ. ಆಯೋಗದಿಂದ ನಡೆಸಲಾಗುವ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಕೆಲವು ಪತ್ರಿಕೆಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಆಯೋಗದ ಪ್ರಶ್ನೆ ಪತ್ರಿಕೆಗಳ ಭಾಷಾಂತರಕ್ಕೆ ಸಂಬಂಧಿಸಿದಂಥ ಆಕ್ಷೇಪಣೆಗಳನ್ನು ವ್ಯಕ್ತಪಡಿಸಲಾಗ್ತಾ ಇತ್ತು. ಪ್ರಶ್ನೆಗಳ ಭಾಷಾಂತರ ಕಾರ್ಯವು ಆಯೋಗದ ಕಚೇರಿಯಲ್ಲಿಯೇ ಭಾಷಾಂತರ ಇಲಾಖೆಯಿಂದ ನಿಯೋಜಿಸಲ್ಪಟ್ಟಿರುವ ಭಾಷಾಂತಕಾರರಿಂದ ನೆರವೇರಿಸಲಾಗುತ್ತದೆಯೇ ಹೊರತು ಯಾವುದೇ ಗೂಗಲ್ ಭಾಷಾಂತರ ಹಾಗೂ ಕೃತಕ ಬುದ್ಧಿಮತ್ತೆಗಳನ್ನಾಗಲಿ ಬಳಸಲಾಗಿರುವುದಿಲ್ಲ. ಪುಣ್ಯಾತ್ಮರು ಯಾರು ಇಲ್ಲಿ ಭಾಷಾಂತರ ಮಾಡಿದ್ದಾರಲ್ಲ, ಅಟ್ಲೀಸ್ಟ್ ನಮ್ಮ ಹತ್ರ ಕಳಿಸಿ, ನಾವಿಲ್ಲಿ ಒಂದ್ಸರಿ ಅವ್ರು ಟ್ರಾನ್ಸ್ಲೇಷನ್ ಮಾಡೋದು ಹೇಗಂತ ದಿನ ಹೇಳ್ಕೊಡ್ತೀವಿ. ನಮ್ಮಲ್ಲಿ ಆಗಷ್ಟೇ ಒಂದು ಡಿಗ್ರಿ ಮುಗಿಸಿ ಬಂದಿರುವಂಥವ್ರು ಅಥವಾ ಇಲ್ಲಿ ಒಂದು ಕಾಲೇಜಿಂದ ಕಳಿಸೋವಾಗ ಬರುವಂಥ ಜನನು ಯಾರೋ ಅವರೇ ಹೇಳ್ತಾರೆ ನಿಮಗೆ ಯಾವ ರೀತಿಯಾಗಿ ಭಾಷಾಂತರ ಮಾಡಬೇಕು ಅಂತ. ಪುಟ್ಟ ಪುಟ್ಟ ಮಕ್ಕಳು ಹೇಳ್ತಾರೆ ಇದ್ರ ಬಗ್ಗೆ. ಈಗಷ್ಟೇ ಡಿಗ್ರಿ ಮುಗಿಸಿರುವಂಥವ್ರು ನಿಮಗೆ ಇದ್ರ ಬಗ್ಗೆ ವಿವರ ಕೊಡ್ತಾರೆ. ಸ್ಪಷ್ಟನೆ ಬೇರೆ, ಇಲ್ಲಿ ಯಾವುದೇ ಗೂಗಲ್ ಅನ್ನ ಬಳಸಿಲ್ಲ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ರೀತಿಯಾಗಿ ಇರ್ತಕ್ಕಂಥದ್ದು. ಅದಾದ್ಮೇಲೆ ಬರುತ್ತೆ, ಪ್ರಶ್ನೆ ಪತ್ರಿಕೆಗಳಲ್ಲಿನ ಪ್ರಶ್ನೆಗಳಲ್ಲಿ ಅಥವಾ ಪ್ರಶ್ನೆಗಳ ಭಾಷಾಂತರದಲ್ಲಿ ತೀರಾ ಗೊಂದಲ ಉಂಟಾದಲ್ಲಿ ಆಯೋಗದಿಂದ ಪ್ರಕಟಿಸಲಾಗಿರುವ ಕೀ ಉತ್ತರಗಳಿಗೆ ಅಭ್ಯರ್ಥಿಗಳು ಆಕ್ಷೇಪಣೆಗಳನ್ನು ಸಲ್ಲಿಸಬಹುದಾಗಿದ್ದು, ಈ ಎಲ್ಲಾ ಪ್ರಶ್ನೆಗಳಿಗೆ ಸಂಬಂಧಿಸಿದಂತ ವಿಷಯ ತಜ್ಞರುಗಳ ಸಮಿತಿಯ ಅಭಿಪ್ರಾಯವನ್ನ ಪಡೆದು ನಿಯಮಾನುಸಾರ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂಬ ಅಂಶವನ್ನು ಎಲ್ಲಾ ಅಭ್ಯರ್ಥಿಗಳ ಗಮನಕ್ಕೆ ಮಾಹಿತಿಗಾಗಿ ಪ್ರಕಟಿಸಲಾಗಿದೆ. ಮತ್ತೆ ತಜ್ಞರು ಬೇರೆ ಕೇಳು, ಅವ್ರದೊಂದು ಸಮಿತಿ.
ಸಮಿತಿ ಮೇಲೆ ಸಮಿತಿ, ಕಮಿಟಿ ಮೇಲೆ ಕಮಿಟಿ ಮುಂದಾಗ್ತಾ ಹೋಗುವಂಥದ್ದು. ತಪ್ಪಾಗಿದೆ, ಹೌದು ಆಗಿದೆ, ಇನ್ನೊಂದು ಸರಿ ನಾವು ಸರಿ ಮಾಡ್ತೀವಿ, ತಿದ್ದುಪಡಿ ಮಾಡ್ತೀವಿ, ಇಲ್ಲ ಗ್ರೇಸ್ ಮಾರ್ಕ್ಸ್ ಕೊಡ್ತೀವಿ, ಏನಾದ್ರೂ ಹೇಳ್ಬೇಕಲ್ಲ. ನೋ, ಮತ್ತೊಂದು ಸಮಿತಿ ಮಾಡ್ತೀವಿ, ತಜ್ಞರ ಸಮಿತಿಯನ್ನ ಮಾಡಲಾಗುತ್ತೆ, ಭಾಷಾಂತರ ತಜ್ಞರುಗಳು ಬೇರೆ ಕೇಡು, ಜೊತೆಗೆ ಯಾವುದೇ ಗೂಗಲ್ ಬಳಸಿಲ್ಲ, AI ಬಳಸಿಲ್ಲ ಅಂತ ಸ್ಪಷ್ಟನೆ ಬೇರೆ. ಹಾಗಿದ್ರೆ ಆಗಿರುವಂತಹ ತಪ್ಪುಗಳಿಗೆ ಏನ್ ಮಾಡ್ತೀರಿ? ಅದಕ್ಕೆ ಯಾಕೆ ನಿಮಗೆ ಮತ್ತೊಂದು ಸಮಿತಿ ಬೇಕು? ಯಾವುದೋ ಒಬ್ಬ ಅಭ್ಯರ್ಥಿಯನ್ನ ಕರೀರಿ, ಡಿಗ್ರಿ ಪಾಸ್ ಆಗಿರುವಂತ ಕರೀರಿ, ನಿಮ್ಗೆ ಡಿಗ್ರಿನೂ ಬೇಡ, 7ನೇ ತರಗತಿಯ ಕನ್ನಡ ಮೀಡಿಯಂ ಒಬ್ಬ ಸ್ಟೂಡೆಂಟ್ ಅನ್ನ ಕರೆದ್ರೆ ಅವರೇ ನಿಮಗೆ ಇದ್ರ ಬಗ್ಗೆ ಹೇಳ್ತಾರೆ. ಅದಕ್ಕೆ ನೀವು ತಜ್ಞರೂ ಬೇಕಾಗಿಲ್ಲ, ಆದ್ರೆ ನಿಮಗೆ ತಜ್ಞರು ಬೇಕು. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ನಿಮ್ಮ ಕೆಲಸಕ್ಕೆ ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಅಷ್ಟೇ ಅಲ್ಲ, ಈಗ ಆಕ್ಷೇಪಣೆಯನ್ನ ಸಲ್ಲಿಸಿ ಅಂತ ಹೇಳಿದಾರಲ್ಲ, ಅದೇನು ಫ್ರೀಯಾಗಿ ಅನ್ಕೊಂಡ್ರ? ಇಲ್ಲ, ಅದಕ್ಕೂ ಶುಲ್ಕವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಮತ್ತೊಬ್ಬ ಟ್ವಿಟರ್ ನಲ್ಲಿ ಬರೆದುಕೊಳ್ತಾರೆ. ಅಂದ್ರೆ KPSC key ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಇರುವ ಫೀಸ್ 50 ರೂಪಾಯಿ ಪ್ರತಿ ಪ್ರಶ್ನೆಗೆ ಅನ್ನ ನಿಲ್ ಮಾಡಬೇಕಾಗಿ ಎಲ್ಲ ಅಭ್ಯರ್ಥಿಗಳ ಪರವಾಗಿ ನಿಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇವೆ. ನೀವು ಮಾಡಿರುವ ತಪ್ಪನ್ನ ನಿಮಗೆ ತಿಳಿಸಲು ಅಭ್ಯರ್ಥಿಗಳಿಗೆ ಈ ದುಪ್ಪಟ್ಟು ಶುಲ್ಕ ವಿಧಿಸುವುದು ಶೋಚನೀಯ. KPSC ಕನ್ನಡಿಗ ಅಂತೇಳಿ ಒಬ್ಬರು ಇದನ್ನ ಟ್ವೀಟ್ ಮಾಡಿದ್ದಾರೆ. ಅದರಲ್ಲಿ ಅವರು ಒಂದು ನೋಟಿಫಿಕೇಶನ್ ಅನ್ನು ಕೂಡ ಕೊಟ್ಟಿದ್ದಾರೆ. The objection to the key answer shall be accompanied by a fees of 50 rupees per question. ಯಾಕಪ್ಪ ಪ್ರತಿ ಕ್ವಶನ್ಗೆ 50 ರೂಪಾಯಿ ನಿಮಗೆ ಕೊಡಬೇಕು, ಒಬ್ರಿಬ್ರಲ್ಲ. ಈಗ ಇದರಲ್ಲಿ ಎಷ್ಟು ಜನ ಕೊಡಬೇಕಾಗತ್ತೆ? 1,000 ಜನ ನಿಮಗೆ ಆಕ್ಷೇಪಣೆ ಸಲ್ಲಿಸಿದ್ರೆ, 1,000 ಜನ ಹತ್ತತ್ತು ಪ್ರಶ್ನೆಗಳಿಗೆ ಕೊಟ್ಟರೆ ನಿಮ್ಗೆ ಒಬ್ಬೊಬ್ರು 500 ಅಂದ್ರೆ ಎಷ್ಟಾಯ್ತು? ಇದರಲ್ಲೂ ದುಡ್ಡು ಮಾಡ್ಕೊಳ್ಳೋದಾ? ತಪ್ಪು ಮಾಡಿದ್ದರು ನೀವು ಆಕ್ಚುಲಿ ಕೊಡ್ಬೇಕು ಜನರಿಗೆ, ಫೀಸನ್ನ ಮನ್ನಾ ಮಾಡಬೇಕು, ಪರೀಕ್ಷಾ ಶುಲ್ಕವನ್ನು ಏನು ಕಟ್ಟಿಸ್ಕೊಂಡಿದ್ದೀರ ಅದನ್ನು ಮನ್ನಾ ಮಾಡಬೇಕು, ಅದ್ರ ಬಗ್ಗೆ ಜನರಿಗೆ ದುಡ್ಡನ್ನು ಕೊಡಬೇಕು. ಅದು ಬಿಟ್ಟು ನೀವು ಮತ್ತೆ ಜನರಿಂದ ಪ್ರತಿ ಪ್ರಶ್ನೆಗೆ ದುಡ್ಡನ್ನು ಕೇಳುವಂಥದ್ದು, ಇದು ಯಾವ ನ್ಯಾಯ ಇದು? ಹಾಗಿದ್ರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನ್ಯಾಯ ಸಿಗುತ್ತಾ? ಈ ಪ್ರಶ್ನೆಗೆ ಉತ್ತರವನ್ನ ಕೊಡುವಂಥವ್ರು ಯಾರು? ಬರೋಬ್ಬರಿ 40,000ಕ್ಕಿಂತ ಅಧಿಕ ಜನ ಅಲ್ಲಿ ಅಭ್ಯರ್ಥಿಗಳಿದ್ದಾರೆ, ಅಲ್ಲಿ ಬರ್ದಿದ್ದಾರೆ ಎಕ್ಸಾಮ್ಗಳನ್ನ. ಎಕ್ಸಾಮ್ ನಡೆಸುವಾಗಲೂ ಕೂಡ ಸಾಕಷ್ಟು ಜನ ಅಲ್ಲಿ ನಿಮಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ನಮಗೆ ಸಮಯಾವಕಾಶ ಕೊಡ್ತಾ ಇಲ್ಲ, ದಯವಿಟ್ಟು ಪರೀಕ್ಷೆಯನ್ನ ಮುಂದಾಕಿ. ಸುತಾರಾಮ್ ಒಪ್ಪೋದಕ್ಕೆ ರೆಡಿ ಇಲ್ಲ. ನಾವು ಬೆಳಗಾವಿಯಲ್ಲಿ ಎಲ್ಲ ಏನಾಯ್ತು ನೋಡಿ, 1.5 ಅವರ್ ಅಷ್ಟು ಲೇಟ್ ಆಗಿ ನಿಮ್ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ರಿ, ಮತ್ತೆ ಪ್ರಶ್ನೆ ಪತ್ರಿಕೆ ಲೀಕ್ ಆಯ್ತಾ ಅಂತ ಪ್ರಶ್ನೆಗಳು ಹುಟ್ಟುವುದಕ್ಕೂ ಕೂಡ ಇದು ಕಾರಣ ಆಗಿತ್ತು. ಅದಕ್ಕೂ ಸಮಾಧಾನ ಇಲ್ಲ. ಓಕೆ, ಕೊಟ್ಟಿರುವಂಥ ಪ್ರಶ್ನೆ ಪತ್ರಿಕೆಯನ್ನಾದ್ರೂ ಸರಿಯಾಗಿ ಕೊಟ್ಟಿದ್ದೀರಾ? ಅದೂ ಇಲ್ಲ. ಹಾಗಿದ್ರೆ ಸಾವಿರಾರು ಜನ ಈಗ ಟ್ವೀಟ್ ಮಾಡ್ತಾ ಇರುವಂಥದ್ದು, ಲಕ್ಷಾಂತರ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು, ರಾಜ್ಯದ ಜವಾಬ್ದಾರಿಯುತ ಮಾಧ್ಯಮಗಳು ಕೊಟ್ಟಿರ್ತಕ್ಕಂಥ ವರದಿಗಳು ಅವು ಯಾವುದೂ ಅಲ್ಲ. ನಿಮಗೆ ಮತ್ತೆ ಪ್ರತಿ ಪ್ರಶ್ನೆಗೆ 50 ರೂಪಾಯಿಯ ಶುಲ್ಕವನ್ನ ಕಟ್ಟಿ ಮತ್ತೆ ನಿಮಗೆ ಅದಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಸಬೇಕು. ಆವಾಗ ನೀವು ಒಂದು ತಜ್ಞರನ್ನ ಕೊಡ್ತೀರಿ. ಯಾಕೆ ಆ ತಜ್ಞರೆಲ್ಲ ಬಂದಾಗ ಅವ್ರಿಗೆ ಕೊಡೋದಕ್ಕೆ ಕಾಫಿ, ಟೀ ಅದಕ್ಕೋಸ್ಕರ ಚಾರ್ಜ್ ಮಾಡ್ತಿರೋದ ಇದು, ಅಥವಾ ಅವ್ರಿಗೆ ಊಟ ಹಾಕಿಸ್ಬೇಕಂತ ಕೊಡ್ತಿರೋಂಥ ಚಾರ್ಜ್ ಇದು, ಅಥವಾ ಅವ್ರಿಗೆ ಎಕ್ಸ್ಟ್ರಾ ದುಡ್ಡನ್ನು ಕೊಟ್ಟು ನೀವು ಕರೆಸ್ಬೇಕಾ? ಮಾಡೋ ಒಂದು ಕೆಲಸ ರೀ, ಸರಿಯಾಗಿ ಮಾಡಿದ್ರೆ ಸಾವಿರಾರು ಜನ ಅಭ್ಯರ್ಥಿಗಳ, ಅದರಲ್ಲಿ 100 ಜನ ಆಯ್ಕೆ ಆಗಲಿ ನ್ಯಾಯಯುತವಾಗಿ, ಆ 100 ಜನ ಕೂಡ ನಿಮ್ಮ ಹೆಸರನ್ನ ಹೇಳ್ಕೊಂಡು, ಇವತ್ತು ಮುಖ್ಯಮಂತ್ರಿಗಳ ಹೆಸರನ್ನ ಹೇಳ್ಕೊಂಡು ಊಟ ಮಾಡ್ತಿದ್ರು. ಅಲ್ಲಿ ಎಕ್ಸಾಮನ್ನು ಬರೆಯೋಕೆ ಬಂದಿರೋ ಎಷ್ಟೋ ಜನರಲ್ಲಿ ಕಣ್ಣಿಗೆ ಎಣ್ಣೆಯನ್ನು ಹಾಕೊಂಡು ಓದ್ತಿದ್ದಾರೆ. ಬಡತನದ ಬೇಗೆಯಲ್ಲಿ ಬೆಂದಂಥವ್ರು, ಸಮಾಜದ ಆಗು ಹೋಗುಗಳಿಗೆ ಕನ್ನಡಿ ಆಗುವಂಥವ್ರು, ಅದರ ಅನುಭವ ಇರುವಂಥವ್ರು.
ಆದರೆ ಅಂಥವ್ರೆಲ್ಲರಿಗೂ ಅನ್ಯಾಯ ಮಾಡಿ ಇದರಲ್ಲಿ ಏನಾದರೂ ಹುನ್ನಾರ ಇದೆಯಾ ಅಂತ ಪ್ರಶ್ನೆ ಮೂಡುತ್ತೆ. ಇಂಗ್ಲೀಷ್ನಲ್ಲಿ ಸರಿಯಾದ ಪ್ರಶ್ನೆಗಳು, ಯಾರು ಇಂಗ್ಲೀಷ್ ಸರಿಯಾಗಿ ಬರುತ್ತೆ, ಇಂಗ್ಲೀಷ್ ಮೀಡಿಯಂನಿಂದ ಬಂದಿದ್ದಾರೆ ಅವ್ರು ಮಾತ್ರ ಸರಿಯಾಗಿ ಉತ್ತರವನ್ನು ಕೊಡಲಿ. ಕನ್ನಡ ಇಂಗ್ಲೀಷ್ ಸರಿಯಾಗಿ ಗೊತ್ತಿಲ್ಲದಂಥ ಕನ್ನಡ ಮೀಡಿಯಂನಿಂದ ಯಾರು ಬಂದಿದ್ದಾರೆ ಅವರು ಉತ್ತರ ಕೊಟ್ಟರೆಷ್ಟು ಬಿಟ್ಟರೆಷ್ಟು ಅನ್ನೋಂಥ ಅಸಡ್ಡೆ ಕಾಣ್ತಿರೋದಿಲ್ಲ ಕಾಣ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗಲಾದ್ರೂ ಇದರಲ್ಲಿ ಮಧ್ಯಪ್ರವೇಶವನ್ನ ಮಾಡಿ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡಿ. ಪಕ್ಷಾತೀತವಾಗಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಯಾವಾಗ ಈ ಸುದ್ದಿ ದೊಡ್ಡದಾಗೋದಕ್ಕೆ ಶುರು ಆಗುತ್ತೆ, ಆಗ ಈಗ ಸಂಸದರಾಗಿರ್ತಕ್ಕಂಥ ತೇಜಸ್ವಿ ಸೂರ್ಯ ಇರ್ಬೋದು ಅಥವಾ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು ಬಿಜೆಪಿಯಿಂದ, ಇವರು ಟ್ವೀಟ್ ಮಾಡ್ತಾ ಇದ್ದಾರೆ, ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಕಣ್ಣೀರು ಹಾಕ್ತಿರುವಂಥ ಅಭ್ಯರ್ಥಿಯ ಕಣ್ಣೀರನ್ನ ಒರೆಸಿ ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ, ನಿಮಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳುವಂತ ಒಬ್ಬನೇ ಒಬ್ಬ ನಾಯಕ ಇವತ್ತು ಕರ್ನಾಟಕದಲ್ಲಿ ಕಾಣಿಸ್ತಾ ಇಲ್ಲ. ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಆಡಳಿತ ಪಕ್ಷದವರಿಗೆ ತಮ್ಮ ಸೀಟನ್ನು ಉಳಿಸಿಕೊಳ್ಳೋದಾದ್ರೆ ವಿಪಕ್ಷದವರಿಗೆ ಆ ಸೀಟನ್ನು ಪಡೆದುಕೊಳ್ಳೋದು, ಇಷ್ಟೇನ ಜೀವನ, ಇಷ್ಟೇನ ರಾಜಕೀಯ? ಇದಕ್ಕೋಸ್ಕರ ಮಾತ್ರ ಹೋರಾಟನ. ನೊಂದವರ ಕಣ್ಣೀರನ್ನ ಒರೆಸುವಂತ ಪ್ರಯತ್ನ ಯಾರು ಮಾಡ್ತಾರೆ? ಆ ನೊಂದವರ ಕಣ್ಣೀರನ್ನ ಒರೆಸೋವರೆಗೂ ನಾವಂತೂ ಬಿಡಲ್ಲ. ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಕೇಳ್ತಾ ಇರ್ತೀವಿ, ಉತ್ತರವನ್ನ ಕೊಡ್ಲೇಬೇಕು, ಕೊಡೋವರೆಗೂ ನಾವು ಬಿಡೋದು ಇಲ್ಲ. ಕರ್ನಾಟಕದ ನೊಂದ ಅಭ್ಯರ್ಥಿಗಳ ಪರ ನಾವು ನಿಂತಿದ್ದೀವಿ. ನ್ಯೂಸ್ 18 ಸದಾ ನಿಂತಿರುವಂಥದ್ದು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತೇನೇ ಅಪ್ಡೇಟ್ಸ್ ಬಂದು ನಾನು ನಿಮ್ಮ ಜೊತೆಯಲ್ಲಿ ಬರ್ತೇನೆ, ಹಂಚಿಕೊಳ್ತೇನೆ. ಇದೇ ರೀತಿಯಾಗಿ ನೋಡ್ತೀರಿ ನ್ಯೂಸ್ 18 ಕನ್ನಡ.